Mohan Shetty.
ಬನ್ನಿ, ಇಲ್ಲಿ ಬನ್ನಿ, ಒಂದು ಫೋಟೋ ಹೊಡ್ಕೊಳ್ಳೋಣ. ಮೇಡಮ್, ನೀವು ಜೊತೆಗೆ ಬನ್ನಿ.
ಸರ್ಫ್ ಹಾಕ್ಕೊಳ್ಳಿಲ್ಲ ಬಿಡಿ.
ಇವತ್ತು ಸಕಲೇಶ್ಪುರದಲ್ಲಿ ಏನು ಒಂದು ಘಟನೆ ನಡೆದಿದೆ, ಅದು ಸಹ ಆರ್ ಟಿ ಒ ಕಚೇರಿಯ ಒಳಗಡೆ ಒಬ್ಬ ದಲ್ಲಾಳಿಯ ಆ, ಹುಟ್ಟುಹಬ್ಬನ ಆಚರಣೆ ಮಾಡ್ತಾರೆ. ಆಚರಣೆ ಮಾಡ್ಲಿಕ್ಕೆ ಆ, ಅಲ್ಲಿಯ ಆರ್ ಟಿ ಒ ಮತ್ತೆ ಬ್ರೇಕ್ ಇನ್ಸ್ಪೆಕ್ಟರ್ ಮತ್ತೆ ಅಲ್ಲಿಯ ಸಿಬ್ಬಂದಿ ವರ್ಗ ಆರ್ ಟಿ ಒ ಕಚೇರಿಯ ಒಳಗಡೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಅಲ್ಪ ಆ, ಅವಕಾಶನ ಕಲ್ಪಿಸ್ಕೊಟ್ಟಿರೋದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ ಮಲೆನಾಡು ರಕ್ಷಣಾ ಸೇನೆ ವತಿಯಿಂದ. ಹಾಗೇನೆ ಈ ಏನು ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ ಆ ದಲ್ಲಾಳಿಯ ಬರ್ತ್ಡೇ ಮಾಡ್ಲಿಕ್ಕೆ, ಅಂತಹ ಅಧಿಕಾರಿಗಳನ್ನ ತತ್ಕ್ಷಣಕ್ಕೆ ಸಸ್ಪೆಂಡ್ ಮಾಡಬೇಕು. ಸನ್ಮಾನ್ಯ ಶ್ರೀ ಹಾಸನದ ಡಿ ಸಿ ಅವರು ಸಸ್ಪೆಂಡ್ ಮಾಡಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಹಮ್- ಹಮ್ಮಿಕೊಳ್ತೀವಿ. ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದ್ರೆ, ಆರ್ ಟಿ ಒ ಕಚೇರಿಯ ಒಳಗಡೆ ಈ ದಲ್ಲಾಳಿಗೆ ಏನ್ ಕೆಲಸ? ಈ ದಲ್ಲಾಳಿಗೆ ಯಾಕೆ ನೀವು ಅವಕಾಶ ಮಾಡಿಕೊಟ್ರಿ? ಅದ್ರಲ್ಲೂ ಸಹ ನೀವು ಯೂನಿಫಾರ್ಮ್ ಹಾಕೊಂಡು, ಕರ್ತವ್ಯನ ಮಾಡ್ಕೊಂಡು, ಒಂದು ಕಾಕಿ ಬಟ್ಟೆನ ಹಾಕೊಂಡು ಅಲ್ಲಿ ಬರ್ತ್ಡೇನ ಸೆಲೆಬ್ರೇಷನ್ ಮಾಡ್ತಾ ಇದೀರಾ ಅಂದ್ರೆ ದಲ್ಲಾಳಿಗೂ ನಿಮಗೂ ಏನು ಸಂಬಂಧ? ಈ ದಲ್ಲಾಳಿ ಬಂದ್ಬಿಟ್ಟು ಏನಿಲ್ಲ, ಇವರು ಆರ್ ಟಿ ಒ ಇನ್ಸ್ಪೆಕ್ಟರ್ಗಳಿಗೆ ಮತ್ತೆ ಬ್ರೇಕ್ ಇನ್ಸ್ಪೆಕ್ಟರ್ಗಳಿಗೆ ಅಲ್ಲಿ ಬರುವಂತ ಸಾರ್ವಜನಿಕರಿಂದ ಹಣನ ಕಲೆಕ್ಷನ್ ಮಾಡುವಂತ ಕೆಲಸನ ಈ ಒಬ್ಬ ದಲ್ಲಾಳಿ ಮಾಡ್ತಾನೆ. ಯಾಕೆ ಅಂದ್ರೆ ಇಲ್ಲಿ ನೂರಾರು ಜನ ದಲ್ಲಾಳಿಗಳಿದ್ದಾರೆ. ನೂರಾರು ಜನ ದಲ್ಲಾಳಿಗಳದು ಸಹ ಇಲ್ಲಿ ಯಾರು ಬರ್ತ್ಡೇನ ಸೆಲೆಬ್ರೇಷನ್ ಮಾಡಿಲ್ಲ, ಹುಟ್ಟುಹಬ್ಬನ ಆಚರಣೆ ಮಾಡಿಲ್ಲ. ಇಲ್ಲಿ ಮಾಡಿರ್ತಕ್ಕಂಥದ್ದು ಈ ಒಬ್ಬ ದಲ್ಲಾಳಿಯ ಹುಟ್ಟುಹಬ್ಬವನ್ನ. ಹಾಗಾಗಿ ನಾನು ಈ ಮುಖಾಂತರ ಏನ್ ಕೇಳ್ಕೊಳ್ತೀನಿ ಅಂತ ಅಂದ್ರೆ, ಇಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಡ್ಲಿಕ್ಕೆ ಸರ್ಕಾರಿ ಕಚೇರಿಯ ಒಳಗಡೆ, ಆರ್ ಟಿ ಒ ಕಚೇರಿಯ ಒಳಗಡೆ ಅವಕಾಶನ ಕಲ್ಪಿಸ್ಕೊಟ್ಟಂತಹ ಎಲ್ಲ ನಮ್ಮ ಸನ್ಮಾನ್ಯ ಆರ್ ಟಿ ಒ ಮೇಡಮ್ ಅವರು, ಬ್ರೇಕ್ ಇನ್ಸ್ಪೆಕ್ಟರ್ ಇದ್ದಾರೆ, ಅವರು ಸಹ ಮೇಡಮ್ ಅವರೇ, ಅವ್ರನ್ನು ಸಹ ತತ್ಕ್ಷಣಕ್ಕೇನೆ ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಇಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ವಿಭಿನ್ನವಾದ ಹೋರಾಟವನ್ನ ಮಾಡ್ತೀವಿ. ನಾವು ಸಹ ಕೇಕ್ನ ತಗೊಂಡೋಗಿ ಆರ್ ಟಿ ಒ ಕಚೇರಿನಲ್ಲಿ ನಮಗೂ ಸಹ ಅವಕಾಶ ಮಾಡಿಕೊಡಿ ಹುಟ್ಟುಹಬ್ಬನ ಆಚರಣೆ ಮಾಡ್ಲಿಕ್ಕೆ ಅಂತ ಕೇಳ್ಕೊಳ್ತೀವಿ. ಹಾಗೆ ಈ ಬ್ರೋಕರ್ನ ಅಲ್ಲಿಂದ ಬೇರೆ ಕಡೆಗೆ ಕಳಿಸ್ಕೊಡ್ಬೇಕು. ಈ ಬ್ರೋಕರ್ಗಳ ಹಾವಳಿ ಸಕಲೇಶಪುರದಲ್ಲಿ ಅತಿ ಹೆಚ್ಚು ಆಗಿದೆ. ಯಾಕಪ್ಪ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಸಾರ್ವಜನಿಕರಿಂದ ಹಣ ಪೀಕದು ತಗೊಂಡು ಹೋಗ್ಬಿಟ್ಟು ಈ ಇಂತಹ ಅಧಿಕಾರಿಗಳಿಗೆ ಬಕೆಟ್ ಹಿಡಿಯೋದು. ಬಕೆಟ್ ಹಿಡಿದಾಗ ಈ ಅಧಿಕಾರಿಗಳು ಅವರಿಗೆ ಬಕೆಟ್ ಹಿಡಿಯೋದು. ಯಾವ ತರ ಬಕೆಟ್ ಹಿಡಿಯೋದು ಅಂದ್ರೆ ಇದೇನೆ, ಅವರ ಹುಟ್ಟುಹಬ್ಬನ ಕಚೇರಿ ಒಳಗಡೆ ಮಾಡೋದು. ಇವತ್ತು ಕಚೇರಿಯ ಒಳಗಡೆ ಮಾಡ್ತಾ ಇದ್ರಲ್ಲ, ಕಚೇರಿಯ ಒಳಗಡೆ ಏನಾದ್ರೂ ಅನಾಹುತ, ಬೆಂಕಿಯ ಅನಾಹುತ ಸಂಭವಿಸಿದ್ರೆ, ಇವರು ಆ ಕ್ಯಾಂಡಲ್ ನ ಕಚ್ಚುವಾಗ, ಬರ್ತ್ಡೇನ ಸೆಲೆಬ್ರೇಷನ್ ಮಾಡುವಾಗ ಬೆಂಕಿ ಅನಾಹುತ ಆಗಿದ್ರೆ ಎಷ್ಟು ಸಾರ್ವಜನಿಕವಾಗಿ ಎಷ್ಟು ನಷ್ಟ ಆಗ್ತಿತ್ತು, ಎಷ್ಟು ಸಾವಿರಾರು ಫೈಲ್ಗಳು ಸುಟ್ಟೋಗ್ತಾ ಇದ್ದು. ಅಂತ ಭಾರಿ ದೊಡ್ಡ ಅನಾಹುತ ಇವತ್ತು ತಪ್ಪಿದೆ. ಹಾಸನದ ಡಿ ಸಿ ಅವರು ದಯವಿಟ್ಟು ಇದ್ರ ಬಗ್ಗೆ ಕ- ಗಮನ ಕೊಡಬೇಕು. ಈ ಅಧಿಕಾರಿಗಳನ್ನ ತತ್ಕ್ಷಣಕ್ಕೇನೆ ಸಸ್ಪೆಂಡ್ ಮಾಡಬೇಕು ಅಂತೇಳಿ ಈ ಮುಖಾಂತರ ಕೇಳ್ಕೊಳ್ತೀನಿ. ಜವಾಬ್ದಾರಿ ಯಾರಿಗೆ ಉತ್ತರ ಕೊಡ್ತೀರಾ ಇದಕ್ಕೆ? ನಾನು ನೇರವಾಗಿ ಹೇಳ್ತಿರೋದು ಇಷ್ಟೇನೆ, ದಯವಿಟ್ಟು ಸನ್ಮಾನ್ಯ ಶ್ರೀ ಡಿ ಸಿ ಅವರು ತತ್ಕ್ಷಣಕ್ಕೆ ಕ್ರಮನ ಕೈಗೊಂಡು ಈ ಆರ್ ಟಿ ಒ ಅಧಿಕಾರಿಗಳನ್ನ ಮತ್ತೆ ಅಲ್ಲಿದ್ದಂತ ಸಿಬ್ಬಂದಿ ವರ್ಗ ಏನಿದೆ, ಇದಕ್ಕೆ ಸಹಕಾರ ಕೊಟ್ಟಂತ ಸಿಬ್ಬಂದಿ ವರ್ಗ ಏನಿದೆ, ಎಲ್ಲರನ್ನೂ ಸಹ ಸಂಪೂರ್ಣವಾಗಿ ಆ, ಕರ್ತವ್ಯದಿಂದ ವಜಾಗೊಳಿಸ್ಬೇಕು. ಇವ್ರ ಮೇಲೆ ತತ್ಕ್ಷಣಕ್ಕೆ ಆಕ್ಷನ್ ತಗೋಬೇಕು. ಇಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ನಾನು ಏನ್ ಹೇಳಿದೆ ಅದೇ ರೀತಿ ಕೊಟ್ಟ ಮಾತನ್ನ ನಾವು ನಡೆಸ್ಕೊಂತೀವಿ. ಮಲೆನಾಡು ರಕ್ಷಣಾ ಸೇನೆ ಯಾವತ್ತೇ ಇದ್ರೂ ಸಹ ಕೊಟ್ಟ ಮಾತನ್ನ ನಡೆಸ್ಕೊಳ್ಳುತ್ತೆ. ಎ ಸಿ ಕಚೇರಿಯಿಂದ ಆರ್ ಟಿ ಒ ಕಚೇರಿಯವರೆಗೆ ಕೇಕ್ ನ ಹಿಡಿದು ವಿಭಿನ್ನವಾದ ಪ್ರತಿ ಪ್ರತಿಭಟನೆ ನಮ್ಮ ಬರ್ತಡೇನು ಸಹ ಮಾಡ್ಕೊಡ್ಲಿಕ್ಕೆ ಈ ಆರ್ ಟಿ ಒ ಅಧಿಕಾರಿಗಳು ಅವಕಾಶನ ಕಲ್ಪಿಸ್ಕೊಡ್ಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಈ ಬೇಡ, ಡಿ ಸಿ ಅವರು ಆ, ಇವರನ್ನ ಅಷ್ಟರ ಒಳಗಡೆ ವರ್ಗಾವಣೆ ಮಾಡಿ ಅವ್ರನ್ನ ಸಸ್ಪೆಂಡ್ ಮಾಡ್ಲಿಲ್ಲ ಅಂದ್ರೆ ನಾವು ಈ ಹೋರಾಟನ ಹಮ್ಮಿಕೊಳ್ತೀವಿ.